ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಂದು ಮಹಾಲಯ ಅಮಾವಾಸ್ಯೆದು ಹಬ್ಬದ್ದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಒಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ, ಅವತ್ತು ಗಾಂಧಿ ಜಯಂತಿ, ನನ್ನ ಬರ್ಡೇ. ನಾನು ಗಾಂಧಿ ಜಯಂತಿ ದಿನ ಹುಟ್ಬಿಟ್ಟಿದ್ದೀನಿ. ಸೊ ನನ್ನ ಬರ್ಡೇ ಆಚರಿಸ್ಕೊಳ್ಳೋಕ್ಕೆ ಸ್ನಾನ ಮಾಡಿ ಇಲ್ಲೇ ಮನೆ ಹತ್ರ ಇರೋ ಉದ್ಭವ ಗಣಪತಿಗೆ ನಾವು ಬಂದಿದ್ದು. ಈ ಗಣಪತಿ ಅಲ್ಲೇ ಉದ್ಭವ ಆಗಿರೋದಂತೆ, ಯಾರೂ ಕೂಡ ಅಂದರೆ ಪ್ರತಿಷ್ಠಾಪನೆ ಮಾಡಿಲ್ಲ. ಬಂದು ಪೂಜೆ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಬಟ್ ತುಂಬಾ ಮಳೆ ಬರ್ತಾಯಿತ್ತು. ಸುಮಾರು ಒಂದು ಅರ್ಧ ಗಂಟೆ ನಾವು ಅಲ್ಲೇ ಕೂತ್ಕೊಂಡು ಮನೆಗೆ ಬಂದ್ವಿ. ಹಬ್ಬದ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ಅಡುಗೆ ಎಲ್ಲ ಮುಗಿಸಿ ನಂತರ ಸಂಜೆ ನಾವು ಎಡೆನ ಇಡೋದು, ಅಂದರೆ ಬಟ್ಟೆ ಇಟ್ಬಿಟ್ಟು, ಹೊಸ ಬಟ್ಟೆ ಇಟ್ಬಿಟ್ಟು ಅವ್ರಿಗೆ, ಅವ್ರು ಏನಿರ್ತಾರೆ ಹಿರಿಯವರು, ಅವ್ರಿಗೆ ಎಡೆನ ಇಟ್ಟು ಪೂಜೆ ಮಾಡೋದು ಒಂದು ಪದ್ಧತಿ ಮಹಾಲಯ ಅಮಾವಾಸ್ಯೆ ಅಂತ ಅಂದರೆ. ಹಾಸನ ಕಡೆ ಎಲ್ಲ ಹೀಗೆ ಮಾಡ್ತಾರೆ, ಗೊತ್ತಿರುತ್ತೆ ಅನ್ಕೋತೀನಿ. ಆಲ್ಮೋಸ್ಟ್ ದಾಸ್ಗೌಡ್ರೆಲ್ಲ ಏನಿರ್ತಾರೆ ಅವರೆಲ್ಲ ಇದನ್ನು ಆಚರಣೆ ಮಾಡ್ತಾರೆ. ಸೊ ನಾವು ಕೂಡ ಅದನ್ನೇ ಮಾಡಿದ್ವಿ. ಸಂಜೆ ಒಂದು 5 ಗಂಟೆ ಹಾಗೆ ನಾವು ಇದನ್ನು ಸ್ಟಾರ್ಟ್ ಮಾಡ್ಕೊಂಡ್ವಿ, 5, 5:30 ಟೈಮಲ್ಲಿ.
ಬಲಗಡೆ ಹೆಂಡತಿ, ಎಡಗಡೆ ಗಂಡ.
ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಸೀರೆ ಹಾಗೆ ಪಂಚೆ ಶರ್ಟು ಟವಲಲ್ಲಿ ಟೋಪಿನ ಮಾಡಿ ಹಾಕಿದ್ದಾರೆ. ಅಂದರೆ ಅವರಿಬ್ಬರು ಅಜ್ಜಿ ತಾತ ಅವ್ರನ್ನ ಕೂರಿಸಿ ಅವ್ರಿಗೇನೆಲ್ಲ ಬೇಕು ಅಂದರೆ ಅವ್ರು ಏನು ಇಷ್ಟಪಡ್ತಿದ್ರು ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು ಈ ಮಹಾಲಯ ಅಮಾವಾಸ್ಯೆಯಲ್ಲಿ. ಫಸ್ಟ್ ಏನು ಮಾಡ್ತಾರೆ ಅಂದರೆ, ಅವರನ್ನು ಕೂರಿಸ್ಬಿಟ್ಟು ಹಣ್ಣು ಹೂವು ಏನೆಲ್ಲ ಇಟ್ಬಿಟ್ಟು, ಅವರು ಏನಾದರೂ ಸಿಗರೇಟ್ಸ್ ಅಥವಾ ಡ್ರಿಂಕ್ಸ್ ಏನಾದರೂ ಅಭ್ಯಾಸ ಇದ್ದರೆ ಅದನ್ನೆಲ್ಲ ಇಟ್ಟು ಫಸ್ಟ್ ಒಂದು ಸಲ ಪೂಜೆ ಮಾಡ್ತಾರೆ. ಆಮೇಲೆ ನಂತರ ಅದು ಅವ್ರಿಗೆ ಊಟಕ್ಕೆ ಇಡೋದು, ಅಂದರೆ ಎಡೆನ ಬಡಿಸೋದು.
ಗಂಟೆನಾದ್ರೂ ಮೇಲಿಟ್ಟು ಸೈಡಿಗೆ ಇಟ್ಬಿಟ್ಟಿಟ್ಟು.
ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಆ ಹಿರಿಯರು ಏನಿರ್ತಾರೆ ಅಂದರೆ ತೀರ್ಕೊಂಡಿರೋರು, ಅವ್ರು ಬಂದು ಆ ಊಟನ ತಿಂದು ಮನೇಲಿರೋರಿಗೆ ಒಳ್ಳೇದಾಗಲಿ ಅಂತ ಹರಸೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಇದನ್ನು ಹಿಂದಿನ ಕಾಲದಿಂದನೂ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಯಾಕಂದರೆ ಅದೊಂದು ನಂಬಿಕೆ, ಅವ್ರು ಬರ್ತಾರೆ ಮನೆಗೆ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ, ಹಾಗಾಗಿ ಇದನ್ನು ಮಾಡ್ತಾರೆ. ಒಂದು ರೌಂಡ್ ಪೂಜೆ ಆದ ನಂತರ ಇವ್ರಿಗೆ ಎಡೆನ ಇಡಬೇಕು. ಇಬ್ಬರಿರೋದ್ರಿಂದ 5 ಎಡೆನ ಇಡ್ತಾರೆ, ಅಂದರೆ 5 ಎಲೆನ ಹಾಕ್ಬಿಟ್ಟು ಇಡೋದು. ಅಕಸ್ಮಾತ್ ನೀವೇನಾದರೂ ಒಬ್ರಿಗೆ ಎಡೆ ಇಡ್ತಾ ಇರೋದು ಅಂದರೆ 3 ಎಲೆಯಲ್ಲಿ ನಾವು ಎಡೆ ಇಡಬೇಕಂತೆ. ನನಗೂ ಗೊತ್ತಿರಲಿಲ್ಲ, ಇಲ್ಲಿ ಹೇಳಿದರು, ಅವಾಗ ತಿಳ್ಕೊಂಡೆ ನಾನು. ಸೊ ಇವಾಗ ಬಾಳೆ ಎಲೆನ ಎಲ್ಲ ತೊಳೆದ್ಬಿಟ್ಟು ನಾವು ಅದಕ್ಕೆ ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಏನೆಲ್ಲ ಮಾಡಿದರು ಅಂದರೆ, ಎಣ್ಣೆ ತಿಂಡಿ ಏನೆಲ್ಲ ಮಾಡಿರ್ತಾರೆ ಎಲ್ಲನೂ ಹಾಳೆ ಮೇಲೆ ಸಮವಾಗಿ ಇಡಬೇಕು. ಯಾವುದಕ್ಕೂ ಏನು ಮಿಸ್ ಮಾಡದಿರೋ ಥರ. ಒಂದು ಹಾಳೆ ಒಂಥರ ಇಟ್ಟು ಇನ್ನೊಂದು ಹಾಳೆಗೆ ಒಂಥರ ಇಡೋ ಹಾಗಿಲ್ಲ. ಎಲ್ಲದಕ್ಕೂ ಸಮವಾಗಿಟ್ಟು ಅದನ್ನು ಪೂಜೆ ಮಾಡಬೇಕು ಮತ್ತೆ.
ಎಲ್ಲನೂ ಬಡಿಸಿ ಹಾಗೆ ಎಲ್ಲರೂ ಕೂಡ ಪೂಜೆ ಮಾಡಿ ಆಚೆ ಬಂದ್ವಿ ನಾವು. ಅದು ಪೂಜೆ ಮಾಡಿದ ತಕ್ಷಣ ಆಚೆ ಬರಬೇಕಂತೆ, ಅವರು ಬಂದು ಒಳಗೆ ತಿನ್ಕೊಂಡು ಹೋಗ್ತಾರೆ ಅಂತ ಆಚೆ ಬಂದು ಬಾಗ್ಲಲ್ಲಿ ಕರ್ಪೂರ ಕಚ್ಚಿ ಅದು ಆರಿದ ನಂತರ ಒಳಗೆ ಬರಬೇಕು. ಅದು ಒಂದು ಪದ್ಧತಿ, ಅಂದರೆ ಅವ್ರು ಬಂದು ತಿನ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ಅಂತ ಇರುತ್ತೆ ಅಂತೆ. ಸೊ ಇದಾಗಿತ್ತು ಆ ಮಹಾಲಯ ಅಮಾವಾಸ್ಯೆ ಹಬ್ಬದ ಪೂಜೆ ನಮ್ಮ ಮನೆಯದು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡಿ.